ಸೇವೆಯ ಮೂಲಕ ನಮಗೆ ಬಹಳ ಅವ್ರ ಲೈಫನ್ನ ಓದ್ತಾ ಇದ್ದರೆ ಅದನ್ನು ನಾವು ಅವ್ರದ್ದು 1% ಆದರೂ ಲೀಡ್ ಮಾಡ್ತೀವೋ ಇಲ್ಲ ಗೊತ್ತಿಲ್ಲ ಅಂತ ಸೇವಾ ಲೈಫ್ನ ಅವರು ಲೀಡ್ ಮಾಡೋಗ್ತಾರೆ. ಅಷ್ಟು ಮಾರ್ಗದರ್ಶನ ನಮಗೆ ಹಾಕೊಟ್ಟೋಗಿರ್ತಾರೆ ಸ್ವಾಮಿ ಅಖಂಡಾನಂದರು. ಶ್ರೀರಾಮಕೃಷ್ಣರು ತೀರ್ಕೊಂಡಾದ್ಮೇಲೆ ಸ್ವಾಮೀಜಿ ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಮಠನ ಕಟ್ತಾರೆ, ಅಂದರೆ ಒಂದು ಸಂಘ ಅಂತ ಕಟ್ತಾರೆ. ಶ್ರೀ ರಾಮಕೃಷ್ಣ ಮಿಷನಾಶ್ರಮ ಈಗ ಎಲ್ಲಿ ಬೇಲೂರು ಮಠ ಇದೆಯೋ ಅದು ಆಗಲೇ ಆಗಿರಲ್ಲ ತಕ್ಷಣಕ್ಕೆ. ತುಂಬ ಅವರು ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಾರೆ, ಹರ್ಡಲ್ಸ್ನ ಫೇಸ್ ಮಾಡ್ತಾರೆ. ರಾಮಕೃಷ್ಣರಿಗೆ ಸಪೋರ್ಟ್ ಮಾಡ್ತಿದ್ದ ಎಲ್ಲ ಭಕ್ತರು ಬೇರೆ ಬೇರೆ ಏನಿರ್ತಾರೆ, ಅವರೆಲ್ಲ ಇವರಿಗೆ ಸಪೋರ್ಟ್ ಮಾಡಲ್ಲ. ನೀವೇನು ಹೆಂಗಿದ್ದೀರಾ, ನೀವು ದುಡ್ಕೊಂಡು ತಿನ್ನಬೇಕು, ಸನ್ಯಾಸ ನಿಮಗೆಲ್ಲ ಅಂತ. ಆದರೆ ರಾಮಕೃಷ್ಣರ ಮೇಲೆ ಸ್ವಾಮಿ ವಿವೇಕಾನಂದರಿಗೆ ಮತ್ತು ಬೇರೆಯವರಿಗೆಲ್ಲರಿಗೂ ಮತ್ತು ನರೇಂದ್ರನ ಮೇಲೆ, ಅಂದರೆ ಸ್ವಾಮಿ ವಿವೇಕಾನಂದರ ಮೇಲೆ ಎಲ್ಲ ಬ್ರದರ್ ಡಿಸೈಪಲ್ಸ್ಗೂ ಅಷ್ಟು ಗೌರವ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ ಮತ್ತು ರಾಮಕೃಷ್ಣರ ಮೇಲೆ ಇದ್ದಷ್ಟೇ ನಂಬಿಕೆನೂ ಇರುತ್ತೆ. ಯಾಕಂದರೆ ಸ್ವಾಮಿ ವಿವೇಕಾನಂದರು ಬೇರೆ ಅಲ್ಲ, ಸ್ವಾಮಿ ರಾಮಕೃಷ್ಣರು ಬೇರೆ ಅಲ್ಲ. ನಿಮಗೆ ಇದೆಲ್ಲ ಹೆಚ್ಚು ಹೆಚ್ಚು ಸ್ವಾಮೀಜಿ, ರಾಮಕೃಷ್ಣರು, ಶ್ರೀಮಾತೆ ಬಗ್ಗೆ ಓದ್ತಾ ಹೋದಾಗ ತಿಳಿಯುತ್ತೆ. ದಯವಿಟ್ಟು ನಿಮ್ಮ ಫ್ರೀ ಟೈಮಲ್ಲಿ ಸ್ಪಿರಿಚುವಲ್ ಬುಕ್ಸ್ ಓದೋದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಇದರಿಂದ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ.